ಗಳನ್ನ ನೀಡ್ತಾ ಇದ್ದಾರೆ. ಬಾಂಗ್ಲಾ ರೀತಿಯಲ್ಲಿ ಘಟನೆ ನಡಿಬಹುದು ಎಂದು ಕಾಂಗ್ರೆಸ್ನ Ivan D'Souza ಹೇಳಿಕೆ ನೀಡಿದ್ದಾರೆ. ನಾಳೆ ರಾಜ್ಯದಲ್ಲಿ ಏನಾದರೂ ಘಟನೆ ನಡೆದ್ರೆ ಅದಕ್ಕೆ ಕಾಂಗ್ರೆಸ್ಸೇ ಕಾರಣ ಅಂತ ಸಂಸದ B.Y Raghavendra ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ, ರಾಜ್ಯ ಸರ್ಕಾರ ಕಾಲಹರಣ ಮಾಡ್ತಾ ಇದೆ ಎಂದು ಕುಟುಕಿದ್ರು.
ಈ ನಾಡಿಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತ, ರೈತರಿಗೆ ಧ್ವನಿ ಕೊಟ್ಟಂತ ದೇವರಾಜ ಅರಸ ಒಂದು ಹಿಂದುಳಿದ ವರ್ಗದ ಒಂದು ಧ್ವನಿಯಾಗಿ ಕೆಲಸ ಮಾಡಿದಂತ ದೇವರಾಜ ಅರಸರ ಒಂದು ಜಯಂತಿ ಇವತ್ತು. ಇಂಥ ಜಯಂತಿಯ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ OBC ಅವರ ಹೆಸರಲ್ಲಿ ಹೇಳ್ಕೊಂಡು ಮತವನ್ನು ಪಡೆದುಕೊಟ್ಟಂತ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತೊಂದು ಕರಾಳ ಸಂದೇಶವನ್ನ ಈ ನಾಡಿಗೆ ಕೊಟ್ಟಿದೆ. ಸುಮಾರು 900 ಕೋಟಿಗಿಂತ ಹೆಚ್ಚಿನ, 300 ಕೋಟಿಗಿಂತ ಹೆಚ್ಚಿನ ಮೊತ್ತ, ಸುಮಾರು 900ಕ್ಕಿಂತ ಹೆಚ್ಚಿನ ನಮ್ಮ OBCಗೆ ಸಂಬಂಧಪಟ್ಟಂತ ಸಮುದಾಯ ಭವನಗಳಿಗೆ ನಮ್ಮ ಹಿಂದುಳಿದ ವರ್ಗದ ಇಲಾಖೆ ಇರ್ಬೋದು ಮತ್ತೆ ಬೇರೆ ಬೇರೆ ಇಲಾಖೆಯಿಂದ ಕೊಟ್ಟಂತ ಮೊತ್ತವನ್ನ ಸುಮಾರು 300 ಕೋಟಿಗಿಂತ ಹೆಚ್ಚು, ಅದರಲ್ಲಿ ನಮ್ಮ shivamogga ಕ್ಷೇತ್ರದ ಸುಮಾರು ಒಂದು 50-60 ಕೋಟಿ ಮೊತ್ತ ಅಷ್ಟು ಹಿಂದೆ ನಿಮ್ಮ yadiyurappa ನವರು, ಬೊಮ್ಮಾಯಿಯವರು ಇದ್ದಾಗ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಂತ ಹಣವನ್ನ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಈ ನಾಚಿಕೆ ಗೇಡಿತನ ಇರುವಂತ ಈ ಒಂದು ಸರ್ಕಾರ ಇದೊಂದು ಗ್ಯಾರಂಟಿ ಕಾರ್ಯಕ್ರಮವನ್ನು ಬಿಟ್ಟರೆ ಉಳಿದಿದ್ದು ಅದು ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಜನ ಬೇಸತ್ತು ಹೋಗಿದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಆಗ್ತಾ ಇಲ್ಲ. ಇದು ಒಂದು. ಎರಡನೇದು, ಇವತ್ತು ಶರಾವತಿ ನದಿಯಿಂದ ಬೆಂಗಳೂರಿಗೆ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಆ ಭಾಗದ ಶಾಸಕರುಗಳು, ಸರ್ಕಾರ ಹೇಳಿಕೆಗಳನ್ನ ನೋಡ್ತಾ ಇದ್ದಾರೆ. ಅತ್ಯಂತ ಸೂಕ್ಷ್ಮ ವಲಯ ಈ ವೆಸ್ಟರ್ನ್ ಘಾಟ್ಸ್, ವಿಶೇಷವಾಗಿ ಮಂಕಿ ಟೈಲ್ ಫಾರೆಸ್ಟ್ ಇರುವಂತ ನಮ್ಮ ಜೋಗ್ ಆ ಕಡೆ ಆ ಸರೌಂಡಿಂಗ್ ಸುಮಾರು 3-4 ಜಿಲ್ಲೆಗಳ ಮೇಲೆ ಪರಿಸರ ಮೇಲೆ ಪರಿಣಾಮ ಬೀರುವಂತ ಈ ಒಂದು ಪ್ರಯತ್ನ ಈ ಸರ್ಕಾರ ಏನ್ ಮಾಡ್ತಾ ಇದೆ. ಇವತ್ತು ಅನೇಕ ಹಿರಿಯರು, ನಮ್ಮ shivamogga ಕ್ಷೇತ್ರದ ಮುತ್ಸದಿಗಳು, ಸಾಹಿತಿಗಳು ಅವರು ಕೂಡ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗೆ ನಾನು ದಯಮಾಡಿ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಇದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಸಾರ್ವಜನಿಕವಾಗಿ ಚರ್ಚೆಗಳನ್ನ ಮಾಡ್ಕೊಂಡು ಆಮೇಲೆ ಇದನ್ನ ಮಾಡಬೇಕು ಬೇಡ ಅಂತಲೇ ಹಂತಕ್ಕೆ ಬರ್ಬೇಕಂದ್ರೆ ಸರ್ಕಾರದ ಒಂದು ಕರ್ತವ್ಯ. ಹಾಗೆ ಗಡಿಬಿಡಿ ಮಾಡಿಕೊಂಡು ಈ ರೀತಿ ಮಲೆನಾಡಿನ ಜನರಿಗೆ ಅನ್ಯಾಯ ಮಾಡುವಂತ ಕೆಲಸನ ಮಾಡಬಾರ್ದು ಅಂತ ನಾನು ವಿನಂತಿಯನ್ನ ಮಾಡ್ತೀನಿ.
ಒಂದ್ ಕಡೆ ಖಜಾನೆಯಲ್ಲಿ ದುಡ್ಡಿದೆ, ಖಾಲಿ ಇಲ್ಲ ಅಂತ ಹೇಳುವಂತ ಸಿಎಂ, ಇನ್ನೊಂದ್ ಕಡೆ ಈ ರೀತಿ ದುಡ್ಡನ್ನು ವಾಪಸ್ ತಗೊಳ್ಳೋಂಥ ಉದ್ದೇಶ ಏನು?
ಸೊ ಒಂದು ರಾಜಕೀಯ ದುರುದ್ದೇಶ ಸರ್. ಹಿಂದೆ ಸರ್ಕಾರಗಳು ಯಾವುದೇ ಇರಲಿ ಆನ್ ಗೋಯಿಂಗ್ ಕೆಲಸಗಳಿಗೆ ಹಣವನ್ನ ಕೊಡ್ತಾ ಇದ್ರು. ಇದ್ದ ಸಾಕಷ್ಟು ಪ್ರತಿಭಟನೆಗಳನ್ನ, ರಾಜ್ಯಪಾಲರ ಒಂದು ಕಚೇರಿ ದುರ್ಬಳಕೆ ವಿರುದ್ಧ ಸಾಕಷ್ಟು ಹೋರಾಟಗಳು ಮಾಡಿದ್ವಿ. ಆದ್ರೆ ಇವರಿಂದ ಈ ಅಸಂಸ್ಕೃತವಾದಂತ ಪದಗಳನ್ನ ಈ ರೀತಿಯ ವೈಯಕ್ತಿಕವಾಗಿ ಮತ್ತೆ ಪಾದರಕ್ಷೆ ಮುಖಾಂತರ ಗವರ್ನರ್ ಭಾವಚಿತ್ರಕ್ಕೆ ಮುಟ್ಸುವಂತ ಕೆಲಸ ಇರ್ಬೋದು, ಬೆಂಕಿ ಹಚ್ಚುವಂತ ಕೆಲಸ ಇರ್ಬೋದು, ಮಾತಾಡುವಂತ ಇದಿರ್ಬೋದು, ಮತ್ತೆ ವಿಶೇಷವಾಗಿ ಪ್ರಚೋದನಕಾರಿ ಅವರ ಹೇಳಿಕೆ ಎಲ್ಲ ಒಂದ್ ಕಡೆಗೆ ಇವರ ನಡವಳಿಕೆಗಳು ಹಿಂದೂ ಕೂಡ ಇದನ್ನೇ ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ಕೂಡ ಅದೇ ಕೆಲಸವನ್ನ ಪ್ರಚೋದನೆ ಮಾಡುವಂತ Ivan D'Souza ಅವರು ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಬಾಂಗ್ಲಾ ರೀತಿಯಲ್ಲಿ ಗಲಭೆ ಆಗ್ಬೋದು ಅಂತ ಹೇಳಿ. ನಾಳೆ ಏನಾದ್ರೂ ಯಾವ್ದಾದ್ರು ಘಟನೆಗಳು ನಡೆದ್ರೆ ಅದಕ್ಕೆ ನೇರ ಹೊಣೆ ಕಾಂಗ್ರೆಸ್ ನಾಯಕರಾಗ್ತಾರೆ, Ivan D'Souza ಅವರು ಆಗ್ತಾರೆ.
ಸರ್, SIT ಈಗ
ಇವತ್ತು ದುರುದ್ದೇಶ ಹಿಂದೆ ನಮ್ಮ ಬಿಜೆಪಿಯ ಶಾಸಕರು, ಆಗಿನ ಒಂದು ಕರ್ನಾಟಕ ಸರ್ಕಾರ ಈ ಯೋಜನೆ ಏನ್ ಜಾರಿ ತಂದಿತ್ತು, ಅವ್ರು ಕೊಟ್ಟಂತ ಲೆಟರ್ಗಳಿಗೆ ಅದಕ್ಕೆ ಮಾನ್ಯತೆ ಸಿಗಬಾರ್ದು ಅಂತೇಳಿ ಒಂದೇ ಒಂದು ದುರುದ್ದೇಶದಿಂದ ಈ ರೀತಿಯಂತ ಒಂದು ಪ್ರಯತ್ನ ಇದು ಮಾಡಿರ್ಬೋದು ಅಂತ ಎಲ್ಲೋ ಒಂದ್ ಕಡೆ ಕಾಣ್ತದೆ. ಕಾನೂನು ಎಲ್ಲರೂ ಕೂಡ ಈ ನಾಡಿನ ಕಟ್ಟಕಡೆ ವ್ಯಕ್ತಿ ಎಲ್ಲರೂ ಕೂಡ ಕಾನೂನು ತಲೆಬಾಗ್ಲೇಬೇಕಾಗತ್ತೆ. ಹೋಗಿ ಗೌರವಂತ ಸಿದ್ದರಾಮಯ್ಯವರು ರಾಜ್ಯ ಸರ್ಕಾರ ಕೋರ್ಟಿಗೆ ಹೋಗಿದೆ. ಗವರ್ನರ್ ಆಫೀಸಿಂದ ಕೂಡ ಈಗ ಆಲ್ರೆಡಿ ಚರ್ಚೆಗಳು ನಿನ್ನೆಯಿಂದ ನ್ಯಾಯಾಲಯದ ಚೌಕಟ್ಟಲ್ಲಿ ನಡೀತಾ ಇದೆ. ಇನ್ನೊಂದು 8 ದಿನದಲ್ಲಿ ಈ ಎಲ್ಲ ಊಹಾಪೋಹಗಳಿಗೆಲ್ಲ ಸರಿಯಾದ ಉತ್ತರ ಸಿಗುತ್ತೆ ಅಂತ ನಂಗೆ ನ್ಯಾಯಾಲಯದ ಬಗ್ಗೆ ವಿಶ್ವಾಸ ಇದೆ.